Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ಒಂದು ಹಳೇ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಇದು ನೀರು, ಇದಕ್ಕೆ ಉಪ್ಪು ಹಾಕಿ ಚಂದ ಕುದಿಸ್ಕೊಂಡಿದೆ. ಖತ ಖತ ಅಂತ ತೆಕ್ಕೊಂಡು ಅದ್ರ ಮ್ಯಾಗ ಈ ಹೂವು ಹಾಕ್ಲತ್ತಿದೆ. ಅದ್ರೊಳಗೆ ಈ ಹೂವದಾಗ ಭಾಳ ಭಾಳ ಹುಳ ಇರ್ತಾವ್ರಿ, ಹುಳ ಇರ್ತಾವ. ಅದ್ರ ಕಡೆಯಿಂದ ಎಲ್ಲ ಸತ್ತೋಗ್ಬೇಕು, ಮ್ಯಾಲ ತೆಗಿಲ್ಬೇಕಂತ ಈ ಹೂವು ಅದ್ರಾಗ ಹಾಕ್ಲತ್ತಿದೆ. ಈ ಹೂವಕ್ಕೆ ನಮ್ಮ ಕಡೆ ಫೂಲ್ ಗೋಬಿ ಅಂತಾರೆ ರೀ, ನಿಮ್ಮ ಕಡೆ ಏನಂತಾರೋ ನಂಗೆ ಗೊತ್ತಿಲ್ಲ. ಇದನ್ನ ಚಂದ ನೀರಾಗ ಗರಂ ಗರಂ ನೀರಾಗ ಹಾಕೊಂಡು ಎರಡು ಮೂರು ಸರ್ತಿ ತೊಳ್ಕೊಂಡಿದೆ. ತೊಳ್ಕೊಂಡ್ಮ್ಯಾಗ ನೋಡ್ರಿ ಎಷ್ಟು ಬೆಳ್ಳಗಾಗ್ಯದ, ಫಳ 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 ಅಂತ ಹೊಳ್ಯತದ. ಇದು ಕರಿಬೇವು, ಇದು ಮತ್ತು ಉಳ್ಳಾಗಡ್ಡಿ, ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದೆ. ಇದನ್ನೆಲ್ಲ ಏನು ಮಾಡ್ತೀನಿ ಅಂದ್ರೆ ಮಿಕ್ಸರ್ ಡಬ್ಬ್ಯಾಗ ಹಾಕಿ ಚಂದ ಬೀಸ್ಕೊತೇರಿ. ಈ ರೆಸಿಪಿ ಗುಜರಾತ್ದಾಗ ಫುಲ್ ಫೇಮಸ್ ಅದ. ಅವ್ರು ಮೆಂತಿ ಪಲ್ಯ ಹಾಕಿ ಮಾಡ್ತಾರೆ ರೀ. ನಾ ಮೆಂತಿ ಪಲ್ಯ ಹಾಕಿ ಮಾಡತ್ತಿಲ್ಲ, ನಾ ಗೋಬಿ ಹಾಕಿ ಮಾಡತ್ತಿದ್ದೆ. ಇದು gobi parota ಅನ್ರಿ. gobi parota ಅಂದ್ರೆ ಆಗಿಂದಾಗೆ ತಿಂದು ಹಾಕ್ಬೇಕು ರೀ, ಅವು ಇಲ್ಲಾಂದ್ರೆ ಹಣ್ಸೈತಾವ್ರಿ. ಇದು ಒಟ್ಟು ಹಣಸಿದಿಲ್ಲ ನೋಡ್ರಿ, ನಾ ಎರಡು ಮೂರು ದಿನ ತಿಂದಿದ್ದೆ ರೀ, ಅಷ್ಟು ಮಸ್ತ್ ಇದ್ದೆವು. ಆಗಿಂದಾಗ ನಾಷ್ಟಕ್ಕೆ ಮತ್ತು ಹಿಂಗೆ ಮಾಡ್ಕೊಂಡಿರಿ ಅಂದ್ರೆ ಎರಡು ಮೂರು ದಿನ ಇರ್ತಾವೆ ನೋಡ್ರಿ. ಎಷ್ಟು ಚಂದ ಪೇಸ್ಟ್ ಮಾಡ್ಕೊಂಡಿದ್ದೆ ನುಣ್ಣಗೆ ನೀರು ಹಾಕಿ. ಇದು ಹಿಟ್ಟು ಅದ ರೀ. ಈ ಹಿಟ್ಟಿನಾಗ ನಾನು ಅಜ್ವೈನ್ ಹಾಕಿದೆ ರೀ, ಮತ್ತು ಜೀರಿಗೆ ಹಾಕಿದೆ, ಖಾರ, ಉಪ್ಪು, ಅರ್ಶಿನ. ಉಪ್ಪಿನಾಗ ಬ್ಲ್ಯಾಕ್ ಸಾಲ್ಟ್ ಅರ್ಧ ಚಮಚ ಹಾಕಿದೆ ಮತ್ತು ನಾರ್ಮಲ್ ಸಾಲ್ಟು ಅರ್ಧ ಚಮಚ ಹಾಕಿದೆ. ಖಾರ ಅರಿಶಿನ ನಿಮ್ದು ಟೇಸ್ಟಿಗೆ ತಕ್ಕರ ಹಾಕೋರಿ. ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಕುಟ್ಟಿನ ಪೇಸ್ಟ್ ಅದ ರೀ. ಮತ್ತು ಥೋಡೆ ಹಿಂಗೆ ಹಾಕಿದೆ. ಎಲ್ಲ ವಿಡಿಯೋ ಮಾಡತ್ತಿದ್ದೇನೆ ಅಂತ ತಿಳ್ಕೊಂಡಿದ್ದೆ ನಾನು, ಅದ್ರ ಬಟಣೆ ಒತ್ತಿಲ್ಲ, ನಂಗೆ ನೆನಪೇ ಹೋಗ್ಯದ. ಏನು ಮಳಿಯಪ್ಪ, ಟೆನ್ಷನ್ದಾಗ ಎಲ್ಲ ನೆನಪು ಹೋಲತ್ತದ. ಇದು ಚಂದ ಕಲಸ್ಕೊರಿ, ಥೋಡೆ ಎಣ್ಣೆ ಹಾಕಿ ಕಲಸ್ಕೊರಿ ಕಲಸ್ಕೊರಿ ಕಲಸ್ಕೊರಿ. ಕೈ ಎಲ್ಲ ಅಂಗಡಿದಾಗಿತ್ತು. ಗೋಧಿ ಹಿಟ್ಟು ಕಲ್ಸೋದು ಇಟ್ಟು ಕಷ್ಟ ಅದಂತ ನಂಗೆ ಗೊತ್ತೇ ಗೊತ್ತಾಗಿತ್ತು. ಹಿಂಗೆ ಏಟ್ ಇದು ಮಾಡಿದ್ರೆ ಭೀ ಕೈಗೆ ಮೆತ್ಕೊಲತ್ತಿತ್ತು. ಹಂಗೋ ಹಿಂಗೋ ಒಂದು ಹತ್ತು ಹದಿನೈದು ನಿಮಿಷ ಬಾದು ಹಿಂಗೆ ಕಲ್ಸಕ್ಕಿದೇಕ. ಇದಕ್ಕೆ ಮತ್ತೆ ಮ್ಯಾಗ ಎಣ್ಣೆ ಹಾಕೋತೆ. ಎಣ್ಣೆ ಹಾಕ್ಕೊಂಡು ಚಂದ ಎಲ್ಲ ಕಡೆ ಒರೆಸ್ಕೊಂಡು ಮತ್ತೊಂದು ಸರ್ತಿ ಕಿವುಚ್ಕೊಂಡು ಚಂದ ಕಿವುಚ್ಕೊಂಡು ಹಿಂಗೆ ಉಂಡೆ ಮಾಡಿ ಇದಕ್ಕೆ ಒಂದು ಹತ್ತು ನಿಮಿಷ ರೆಸ್ಟ್ ಕೊಡ್ತೆ. ಈಗ ಯತನ ಬಿಡ್ದು ಬಿಡ್ದು ಸಾಕು ಮಾಡಿದ ಅದಕ್ಕೆ ರೆಸ್ಟ್ ಕೊಟ್ಟಿಂದ ಮ್ಯಾಗ ಇದು ರೊಟ್ಟಿ ಮಾಡೋಕ್ಕಲ್ಲು ಅದ್ರ ಮ್ಯಾಗ ಥೋಡೆ ಹಿಟ್ಟು ಜಡ್ಲಿ ಮಾಡ್ಕೊಂಡು ಒಂದು ಉಂಡೆ ಹಿಟ್ಟಿನಾಗಿಂದ ಒಂದು ಸಣ್ಣ ಉಂಡೆ ತಕೊಂಡು ಅದಕ್ಕೆ ಚಂದ ಲಟ್ಟಿಸ್ಕೊರಿ. ಈಗ ಕಾಣಿಸ್ತದ ನೋಡ್ರಿ ನಾ ಏನೇನು ಹಾಕಿದೆ ಅಂತ. ನಂಗೆಲ್ಲ ನೆನಪೇ ಹೋಗಿತ್ತು ವಿಡಿಯೋ ಚಾಲು ಮಾಡಕ್ಕೆ.
ನೋಡ್ರಿ, ಇದು ನಮ್ಮ ಮಮ್ಮಿ ಮಾಡತ್ತಾಳ, ಅದಕ್ಕೆ ಇಟ್ಟು ಗೋಲ್ ಆಗ್ಲತ್ತದ. ನಾ ಭೀ ಹಿಂದಿನ ಮಾಡಿಕೊಟ್ಟಿದ್ದೆ, ಗೋಲಿ ಆಗಿತ್ತು. ಚಂದ ಎರಡು ದಿನ ಇರ್ತಾವೆ ನೋಡ್ರಿ ಇವು. ಮಾಡ್ಕೊಂಡು ತಿನ್ಲಕ್ಕ, ಆಗಿಂದಾಗೆ ತಿನ್ಲಕ್ಕ ಭೀ ಚಂದವ. ಮತ್ತು ಎರಡು ದಿನ ಇದ್ದರು ಭೀ ಒಟ್ಟು ಹಣಸಲ್ದು, ಅಷ್ಟು ಚಂದ ಇದ್ದಿತ್ತು ನೋಡ್ರಿ. ಇದು ಎಣ್ಣೆ ಹೆಂಚಿಗೆ ಕರ್ರನ ಹೆಂಚಿನ ಮ್ಯಾಗ ಎಣ್ಣೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹುರಿದು ನಮ್ಮ ಅಕ್ಕ. ಅದ್ರ ಮ್ಯಾಗೆ ನಾ ಇದು ಚಪಾತಿ ಹಾಕ್ದೆ. ಚಪಾತಿ, gobi parota, ಥೇಪ್ಲ ಏನಾರು ಅನ್ಕೋರಿ. ಹಾಕಿಬಿಟ್ಟು ಈ ಕಡೆ ತಿರ್ಕೊಂಡು ಮತ್ತು ಆ ಕಡೆ ಎಣ್ಣೆ ಹಾಕಿ ಚಂದ ಎರಡು ಕಡೆ ಸುಟ್ಟಿ ಸುಟ್ಟಿ ಇಲ್ಲ ಒತ್ತಿ ಒತ್ತಿ ಸುಟ್ಕೊರಿ. ಹಿಂಗೆ ನಾವು ಎಣ್ಣೆ ಹಾಕ್ಲತ್ತರ ಅದು ಬಬ್ಬಲ್ಸ್ ಬರ್ತಾ ಇದ್ದೀವಿ ಹಿಟ್ಟಿನ ಇದ್ರ ಪರೋಟ ಮ್ಯಾಗ. ಹಾಗೆ ಗೊತ್ತಾಗಿದ್ದು ನಂಗೆ ಎಣ್ಣೆ ಹಾಕಿದ್ರು ಬಬ್ಬಲ್ಸ್ ಬರ್ತಾವ, ಉಬ್ತದಂತ. ಚಂದ ಚಂದ ಆಗಿತ್ತು ನೋಡ್ರಿ. ಮಕ್ಕಳ ಲಂಚ್ ಬಾಕ್ಸಿಗೆ ನೀವು ತಗೊಂಡು ಹೋಗ್ರಿ, ಮನೆಗೆ ಇಟ್ಕೊಂಡು ಟ್ರಾವೆಲ್ ಮಾಡಬೇಕಾದ್ರೆ ಎಲ್ಲ ತೊಗೊಂಡು ಹೋಗ್ರಿ, ಮಸ್ತ್ ಮಸ್ತ್ ಹತ್ತಾವ ನೋಡ್ರಿ. ಇದು ಸೆಕೆಂಡ್ ಪರೋಟ. ಇದಕ್ಕೆ ಭೀ ಎರಡು ಕಡೆ ಆಯಿಲ್ ಹಾಕಿ ಚಂದ ಮಾಡಿದೆ. ನೀವು ಭೀ ತಿನ್ನಿರಿ, ಮಾಡ್ಕೊಂಡು ಎರಡು ದಿನ ಇಟ್ಕೊಂಡು ಭೀ ತಿನ್ನಿರಿ, ಏನು ಹಣಸಲು ಏನಿಲ್ಲ. ಚಂದ ಸುಟ್ಕೋರಿ, ತಿನ್ನಿರಿ, ತಿನ್ಸ್ರಿ, ಎಂಜಾಯ್ ಮಾಡಿರಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಲೈಕ್ ಕೊಟ್ಟು ವಿಡಿಯೋ ನೋಡಿ. ವಿಡಿಯೋ ನೋಡ್ತೀರಾ, ಲೈಕ್ ಕೊಡಲ್ಲ. ನಾವೆಲ್ಲ ನಿಮ್ಮದು ವಿಡಿಯೋ ನೋಡಬೇಕಾದ್ರೆ ಮೊದಲು ಲೈಕ್ ಕೊಟ್ಟು ನೋಡ್ತೀವಿ. ಸೊ ಪ್ಲೀಸ್ ನೀವು ಲೈಕ್ ಕೊಡಿ. Thank you for watching.